ನಮಸ್ಕಾರ ರೀ, ನಾವು ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕು ಕುಂದ್ರಿ ಗ್ರಾಮದಿಂದ ಸಿದ್ದಪ್ಪ ಕೋನಿ ಮಾತನಾಡೋದು. ನಾವು ನೆಟ್ಸರ್ಫ್ ಕಂಪ್ನಿಯವರಿಂದ ಕೆಲವೊಂದು ಔಷಧಗಳು ತೊಗೊಂಡೆವು. ಔಷಧ ತೊಗೊಂಡು ಎನ್ ಪಿ ಕೆ ಒಂದು ಎರಡು ಸಲ ಬೇರಿಗೆ ಬಿಟ್ಟೇವು ರೀ. ಬೇರಿಗೆ ರೀ bio ninety five steam rich ಮತ್ತು ಶೇತ್ ಇವನ್ನ ಎಲೆಗಳಿಗೆ ಕೊಟ್ಟೆವು. ಎಲೆಗಳು ಕೊಡೋದ್ರಿಂದ ಎಂಟರಿಂದ ಹತ್ತು ಫುಟ್ ಜಾಸ್ತಿ ಬಂತು ರೀ. ಈ ಥರ ತೆನೆ ಬಿಟ್ಟದ. ಮತ್ತು ಮೊದಲೇ ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆಸುವಾಗ ಐದರಿಂದ ಆರು ಫುಟ್ ಬರ್ತಿತ್ತು ರೀ. ಆರು ಫುಟ್ ಬರ್ತಿತ್ತು ರೀ. ಈ ಸಲ ಎರಡು ಎರಡು ಫುಟ್ ಜಾಸ್ತಿ ಐತ್ರಿ. ಜಾಸ್ತಿ ಐತ್ರಿ. ಈ ರಾಸಾಯನಿಕ ಗೊಬ್ಬರ ಹಾಕೋದ್ರಿಂದ ಭೂಮಿ ಹಾಳಾಗ್ತೈತಿ. ಇದರಿಂದ ಎಲ್ಲ ರೈತರು ನಮ್ಮದು ಏನು ನಾವು ನೆಟ್ಸರ್ಫ್ ಕಂಪ್ನಿಯಿಂದ ಏನು ಗೊಬ್ಬರಗಳು ತೊಗೊಂಡಾರಲ್ಲ, ಆ ಥರ ಉಪಯೋಗ ಮಾಡೋದ್ರಿಂದ ಬೆಳೆನೂ ಚೆನ್ನಾಗಿ ಬರ್ತೈತಿ, ಲಾಭ ಜಾಸ್ತಿ ಆಗ್ತೈತಿ.
ಹೋದ ವರ್ಷ ನೀವು ಈ ಥರ ಗೋವಿನ ಜೋಳ ಹಾಕಿದ್ರಲ್ಲ, ಅವಾಗ ಎಷ್ಟು ಕ್ವಿಂಟಲ್ ಬಂದಿತ್ತು ಮತ್ತು ಈ ವರ್ಷ ಎಷ್ಟು ಕ್ವಿಂಟಲ್ ಬರ್ಬೋದು?
ಹಾಂ, ಹೋದ ಒಂದು ಒಂದೂವರೆ ವರ್ಷದಿಂದ ಗೊಂಜಾಳ ಹಾಕಿದ್ವಿ ರೀ. ಇದೇ ಜಾಗಕ್ಕೆ ಹದಿನೈದು ಕ್ವಿಂಟಲ್ ಬಂದಿತ್ತು ರೀ.
ಎಷ್ಟು ಎಷ್ಟು ಗುಂಟೆ ಪ್ಲಾಟ್ ಇದ್ರಿ ಇದು?
ಇದು ಒಂದು ಅರ್ಧ ಎಕರೆ ಪ್ಲಾಟ್ ಐತ್ರಿ.
ಅರ್ಧ
ಈ ಸಲ ಒಂದು ಇಪ್ಪತ್ತು ಇಪ್ಪತ್ತೈದು ಕ್ವಿಂಟಲ್ ಕಾಳು ಆಗ್ಬೋದು ರೀ.
ಇಪ್ಪತ್ತೈದು ಕ್ವಿಂಟಲ್.
ಹ್ಞೂ,
ಓಕೆ. ಇದು ಔಷಧಿ ಇದು ಗೋವಿನ ಜೋಳ ಬಿಟ್ಟ ಬೇರೆ ಯಾವ ಬೆಳೆಗೆ ಉಪಯೋಗ ಮಾಡಿರಿ?
ಇದು ಔಷಧ ಎನ್ ಪಿ ಕೆ ಮತ್ತು ಶೇತದು ಹಾಗಲಕ್ಕೆ ಉಪಯೋಗ ಮಾಡಿದ್ರಿ. ಹಾಗಲ ಚೆನ್ನಾಗಿ ಬಂದೈತೆ ರೀ. ಹಳದಿ ರೋಗ ಬರಂಗಿಲ್ಲ ರೀ. ಅದಕ್ಕೆ ಎಲೆಗಳಿಂದ ಹಳದಿ ಬರ್ತಿದ್ರಲ್ಲ ಹಾಗಲಕ್ಕೆ, ಅದು ಬಂದಿಲ್ಲ ರೀ. ಬಂದಿಲ್ಲ ಮತ್ತು ಇಳುವರಿ ಚೆನ್ನಾಗೈತೆ ರೀ. ಐವತ್ತೈದರಿಂದ ಅರವತ್ತು ಕೆ ಜಿ ದೊಡ್ಡ ಮೂಟೆ ತುಂಬ್ತಿದ್ದೆ ರೀ. ಮಾರ್ಕೆಟಿಗೆ ತೊಂಬತ್ತಾರು ವಜೆ ಹೋಗ್ಯಾವ ರೀ.
ಅಂದರೆ ಎಷ್ಟು ಆವಾಗ ರೇಟ್ ಎಷ್ಟಿತ್ತು ರೀ?
ರೇಟ್ ಎರಡು ನೂರಿಂದ ಮೂರುವರೆ ನೂರು ರೇಟ್ ಐತ್ರಿ ಹತ್ತು ಕಿಲೋ.
ಹಾಂ,
ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಇನ್ಕಮ್ ಆಗಿತ್ತು ನಮಗೆ.
ಅಂದರೆ ಹದ್ ಹದಿನೈದು ಗುಂಟ ಪ್ಲಾಟ್ನಲ್ಲಿ ನಿಮ್ಗೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರಾಫಿಟ್ ಆಗೈತಿ.
ಹ್ಞೂ, ಹಾಂ, ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಗಿತ್ತು ರೀ.
ಓಕೆ. ನಮ್ದು ಔಷಧಿ ಎಷ್ಟು ರೂಪಾಯಿ ಖರ್ಚು ಮಾಡೀರಿ?
ನಿಮ್ಮದು ಹಾಗಲಕ್ಕೆ ಒಂದು ನಾಲ್ಕೈದು ಸಾವಿರ ಖರ್ಚು ಮಾಡಿದ್ದೀರಿ.
ಹಾಂ,
ಈಗ ಗೋವಿನ ಜೋಳಕ್ಕೆ ಒಂದು ಎರಡು ಸಾವಿರ ರೂಪಾಯಿ ಇದೆ ರೀ.
ಎರಡು ಸಾವಿರ ರೂಪಾಯಿ.
ಹ್ಞೂ, ರಾಸಾಯನಿಕ ಗೊಬ್ಬರ ಹಾಗಲಕ್ಕೆ ಒಂದು ಎರಡು ಸಲ ಕೊಟ್ಟಿದ್ದೀವಿ ರೀ.
ಓಕೆ. ರಾಸಾಯನಿಕ ಗೊಬ್ಬರ ಎಷ್ಟು ಹಾಕಿರಿ? ಹಾಂ,
ಈ ಗೋವಿನ ಜೋಳಕ್ಕೆ ಒಂದು ಚೀಲ ಯೂರಿಯಾ ಅಷ್ಟೇ ಕೊಟ್ಟೇವೆ ನಾವು.
ಅಷ್ಟೇ ಕೊಟ್ಟಿರಿ.
ಹ್ಞೂ,
ಓಕೆ. ಈ ಔಷಧಿ ಬೇರೆ ರೈತರು ಉಪಯೋಗ ಮಾಡಬೇಕು, ಉಪಯೋಗ ಮಾಡಬಾರ್ದು ರೀ?
ಈ ಬೇರೆ ರೈತರು ಉಪಯೋಗ ಮಾಡಿ ಮಾಡಿದರೆ ಬೆಳೆ ಚೆನ್ನಾಗಿ ಬರ್ತಿದ್ರೆ ಮತ್ತು ಲಾಭನೂ ಜಾಸ್ತಿ ಐತ್ರಿ.
ಓಕೆ.
ಈ ಮಣ್ಣು ಎಲ್ಲ ಮೆದು ಆಗ್ತೈತ್ರಿ.
ನೀವು
ಈ ಥರ ಎಲ್ಲ ಮಳೆ ಹುಳುಗಳೆಲ್ಲ ಮ್ಯಾಲೆ, ಎರೆ ಹುಳುಗಳೆಲ್ಲ ಮೇಲೆ ಬರ್ತಾರೆ. ಈ ಥರ ಎಲ್ಲ ಮೇಲೆ ಬರ್ತಾರೆ.
ಹ್ಞೂ ಹ್ಞೂ ಅಂದರೆ ರಾಸಾಯನಿಕ ಗೊಬ್ಬರ ಹಾಕಿದ ನಂತರ ಭೂಮಿ ಹಾರ್ಡ್ ಆಗ್ತದ.
ಹಾಂ, ರಾಸಾಯನಿಕ ಗೊಬ್ಬರ ಹಾಕಿ ಹಾಕಿ ಭೂಮಿ ಕೆಟ್ಟು ಹೋಗೋಕ್ಕಿಂತ ಈ ನೆಟ್ಸರ್ಫ್ ಕಂಪ್ನಿಯಿಂದ ಇವೆ ಗೊಬ್ಬರ ಉಪಯೋಗ ಮಾಡೋದ್ರಿಂದ ರೀ ಇದು ಚಲೋ ಆಗ್ತೈತಿ, ಲಾಭ ಐತಿ.
ಓಕೆ ಸರ್. ಓಕೆ. ಅಂದರೆ ನೀವು ಸಮಾಧಾನ ಅದಿರಿ?
ಹಾಂ, ನಾವು ಸಮಾಧಾನ ಅದ ರೀ ಈಗ.
Okay sir, okay sir. ಪ್ರತಿ ಸಲ ನೀವು ಇದೇ ಥರ ಉಪಯೋಗ ಮಾಡಿ ನಿಮ್ದು ಇಳುವರಿ ಚಲೋ ಮಾಡಿಸ್ಕೊರಿ ಸರ್.
ಹ್ಞೂ, ಆಯ್ತು ಆಯ್ತು, ನಮಸ್ಕಾರ.
ನಮಸ್ಕಾರ.